ಅನ್ನವನ್ನಿಡುವುದು ನುಡಿಯುವುದು ತನ್ನಂತೆ ಪರ್ರ ಕಾಂಬಾತೆಗೆ ಸ್ವರ್ಗವನ್ನೇ ಅದಕ್ಕೆ ಭಿನ್ನ ಆಣವಕ್ಕು ಸರ್ವಜ್ಞ ಅನ್ನ ಹಾಕಿದ ಮನೆ ಕೆಡೋದಿಲ್ಲ ಅಂತ ಮಾತು ಹಂಗು ಕೆಟ್ಟಾಗವಲ್ಲ ಸ್ವಾಮಿ ಅಂತ ಕೆಲವ್ರು ಹೇಳಿದ್ರೆ ಹಾಕುವಾಗೇನೋ ವಂಚನೆ ಆಗದೆ ನಿನಗೆ ಗೊತ್ತಿಲ್ಲ ಸುಮ್ನಿರು ಅಂತ ಹಾಕುವಾಗ ವಂಚನೆ ಆಗಿರ್ತದೆ ಅನ್ನ ಸುಮ್ಮನೆ ಆಗ್ತಾರ ಕೆಲವ್ರು ನೋಡಿ ಊಟ ಕರೀತಾರ ಮೊನ್ನೆ ನನ್ನ ಯಾರೋ ಊಟ ಕರೆದಿದ್ರು ಇಲ್ಲೇ ಉಕ್ರೋದು ಮಾರಮ್ಮನ್ ದೇವಸ್ಥಾನ ನಮ್ಮ ಹತ್ರ ಮಧ್ಯಾಹ್ನ ಎರಡು ಗಂಟೆಗೆ ಹೋದೆ ಒಳ್ಳೆ ಅಡುಗೆ ಮಾಡಿಸೋರೆ ಸಾವಿರಾರು ಜನ ಸೇರೋರೆ ಸಾಮ್ಯಾನ ಹಾಕವ್ರೆ ದೇವಿ ದರ್ಶನ ಮಾಡಿ ಊಟಕ್ಕೆ ಅಂತ ಹೋದ್ರೆ ಎಲ್ಲ ಕಡೆ ಸುತ್ತ ಸೈಡ್ ಒಳಗೆ ಕಟ್ಟು ಒಂದೇ ಒಂದು ಕಡೆ ಸ್ವಲ್ಪ ಓಪನ್ ಮಾಡ್ಕೊಂಡವ್ರೆ ಜಾಗ ಬಾಕ್ಲಲ್ಲಿ ಇಬ್ಬರು ರೀಪರ್ ಪಟ್ಟಿ ಹಿಡ್ಕೊಂಡು ಸರಿಯಾಗಿ ದಾಂಡಿಗರು ನಿಂತವ್ರೆ ನನಗೆ ಭಯ ಊಟಕ್ಕೆ ಅಂತ ಕರೆದು ಯಾಕೋ ಒಡಿಕೆ ನಿಂತವ್ರಲ್ಲಪ್ಪ ಇವರು ಅಂತ ದಾಸ್ರೆ ನಿಮಗೆಲ್ಲ ಕಂಬನ್ನಿ ಬನ್ನಿ ಕಂಬನ್ನಿ ಯಾಕೆ ಅಂದೆ ಮತ್ತೆ ಬೇರೆಯವ್ರ ಬಿಡ್ತಾರಲ್ಲ ಅವ್ರಿಗೆಲ್ಲ ಒಡಿಕೆ ಅಂತ ಅಲ್ಲ ಕಣೆ ಉಕ್ರದ ಮಾರಮ್ಮನಿಗೆ ಅರಕೆ ಕಟ್ಟಿ ನಿನ್ನ ಸನ್ನಿಧಾನದಲ್ಲಿ ಅನ್ನ ಹಾಕ್ತೀನಿ ಅಂತ ಊರಿಂದ ಬಂದು ಇಷ್ಟು ಅಡುಗೆ ಮಾಡಿ ನೀನು ರೀಪರ್ ಪಟ್ಟಿ ಹಿಡ್ಕಂಡು ನಿಂತಿದ್ಯಲ್ಲ ಹೊಡಿತೀನಿ ಅಂತ ನೀನೇನು ಅರಕೆ ಕಟ್ಬಿಟ್ಟು ಅನ್ನ ಮಾಡೋಕ್ ಬಂದೆ ಆ ತಾಯಿ ಉಕ್ರದ ಮಾರಮ್ಮ ಮನೆ ಅನ್ನ ತಿನ್ನೋಕೆ ಅದು ಯಾವ ರೂಪದಲ್ಲಿ ಬಂದು ನಿಂತಿದ್ಲೋ ಏನೋ ಅವಳೇನು ಕಿರೀಟ ಹಾಕೊಂಡು ತ್ರಿಶೂಲ ಹಿಡ್ಕೊಂಡು ದೇವತೆ ಬತ್ತಾಳೆ ಅಥವಾ ರೇಷ್ಮೆ ಸೀರೆ ಉಟ್ಕೊಂಡು ನಾಕಳೆ ಮಾಂಗಲ್ಯ ಚೇನ್ ಹಾಕೊಂಡು ಮೊಬೈಲ್ ಆ ಬತ್ತಾಳೆ ನಿನ್ ಪರೀಕ್ಷೆ ಮಾಡಬೇಕು ಅಂತ ಕೊಳೆ ಬಟ್ಟೆಲ್ಲೇ ಬಂದಿದ್ಲಪ್ಪ ಅವಳನ್ನೇ ಒಡೆದ ಓಡಿಸ್ಬಿಟ್ಟು ನೀನೆಂಥದ್ದು ಅನ್ನ ಮಾಡೋದಿಲ್ಲ ಶಕ್ತಿ ಇದ್ರೆ ನೂರು ಜನಕ್ಕೆ ಹೆಚ್ಚಾಗಿ ಅನ್ನ ಮಾಡಿ ಸಾಕು ಹಾಕ್ದ್ರೆ ನೀನ್ ಮನೆ ತಗ ಮಾಡ್ಕೊಂತ ತಪ್ಪಿಗೆ ಅಂತ ಅನ್ನ ಕೇಳಿ ಬಂದವ್ರಿಗೆ ಹೊಡಿತೀನಿ ಅನ್ನೋದದೆಲ್ಲ ಅದ್ರಂತ ದುಷ್ಟತನ ಮತ್ತೊಂದೆಲ್ಲೇ ಪ್ರಪಂಚದಲ್ಲಿ ಆದ್ರೆ ಮಾಡುವ ಶಕ್ತಿ ಕೊಟ್ಟಾಗ ಮಾಡುವ ಅರ್ಕೆಗೆ ಹನ್ನೆರಡು ವರ್ಷ ಅಂತ ಗಾದೆ ಇದೆ ಇದ್ ತಿರ್ಸಿದ್ರಾಯ್ತು ಆ ಊಟ ಹಾಕುವಾಗೂ ಅವರೇ ಬರಬೇಕು ಇವರೇ ಬರಬೇಕು ನಮ್ಮವರೇ ಊಟ ಮಾಡಬೇಕು ಸ್ವಾರ್ಥದ ಅನ್ನದಾನ ಮಾಡ್ಬಿಟ್ಟು ನಾವು ಅನ್ನ ಹಾಕ್ತೋ ದೇವ್ರ ಯಾಕೆ ಹಿಂಗೆ ಮಾಡಿದೆ ಅಂದ್ರೆ ನಿನ್ನ ಮನಸ್ಸು ನನಗೆ ಗೊತ್ತಾ ನಿನ್ನ ಮನಸ್ಸು ಮ ಭಗವಂತನಿಗೆ ಗೊತ್ತು ಅದಕ್ಕೆ ಅನ್ನವನ್ನು ಹಾಕುವಾಗ ನಿರ್ವಂಚನೆಯಿಂದ ಹಾಕ್ಬೇಕು ಇವ್ರು ಕುಳಿತಿರೋರು ನಮ್ಮವರ ಅಥವಾ ಬೇರೆಯವರ ಅಥವಾ ನಾವು ಕರೀದೇ ಬಂದವರ ಇವೆಲ್ಲ ಯೋಚಿಸಿ ಮಾಡುವಂಥ ಅನ್ನದಾನ ಖಂಡಿತ ಅದು ನಿನ್ನ ತೃಪ್ತಿಗೆ ಆಗ್ತದೆ ಹೊರತು ಭಗವಂತನ ತೃಪ್ತಿಗೆ ಆಗ್ಲಿಕ್ಕೆ ಸಾಧ್ಯ ಇಲ್ಲ ಆದ್ದರಿಂದ ಅನ್ನದಾನ ಮಿದಂ ಪುಣ್ಯಂ ಆ ಅನ್ನದಾನದ ಪುಣ್ಯವೇ ನಮ್ಮೆಲ್ಲರಿಗೂ ಕೂಡ ಸದಾ ನೆಮ್ಮದಿ ಸಂತೋಷವನ್ನು ಇಡ್ತಕ್ಕಂಥ ಮಾರ್ಗವಾಗಲಿಕ್ಕೆ ಸಾಧ್ಯ